ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, Unique agritech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದರೆ ಸ್ನೇಹಿತರೆ, ಮೊನ್ನೆ ಟೆಟ್ರಾವೆಟ್ ಪುಡಿ ಮತ್ತು ಲಿವರ್ ಟಾನಿಕ್ ಹಾಕಿದ್ವಲ್ಲ, ಹಾಕಿದ ನಂತರ ಕುರಿ ತೋರಿಸ್ತಂತ ಹೇಳಿದ್ದು ನಿಮ್ಗೆ ಯಾವ ಥರ ಮೇಯ್ತೇವೆ ಅನ್ನೋದು. ನೋಡಿರಿ, ನಮ್ಮ ಕುರಿ ಯಾವ ಥರ ಮೇಯ್ಕೊಂತವ. ಲಿವರ್ ಟಾನಿಕ್ ಯಾವುದಪ್ಪ ಅಂದ್ರೆ ಲಿವ್ 52 ಅಂತಂದು ಹೇಳಿ ಹಾಕಿದ್ವಿ ಸ್ನೇಹಿತರೆ. ಪುಡಿ ಟೆಟ್ರಾವೆಟ್ ಪುಡಿ ನಮ್ಮ Unique agritech YouTube ಚಾನಲ್ನಾಗ ವಿಡಿಯೋ ಐತಿ, ಬೇಕಾದ್ರೆ ನೋಡ್ಬೋದು ನೀವು ಹೋಗಿ. HS injection ಮಾಡಿಂದ ಆ ಪುಡಿ ಹಾಕಿದ್ವಿ ನೋಡಿ ಸ್ನೇಹಿತರೆ. ಕುರಿ ಯಾವ ನಮೂನಿ ಮೇಯ್ತೇವೆ ಅನ್ನೋದು ನಿಮ್ಗೆ ತೋರಿಸ್ ನಿಮ್ಗೆ ಅಂತ ಹೇಳಿದ್ನೆ. ನೋಡಿರಿ, ಕುರಿ ನಿಂತ್ಕೊಂಡು ನೋಡಿರಿ ಸ್ನೇಹಿತರೆ, ಪರ್ರ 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 ಹಿಂದೆ ಕುಂಟಿ ಹೊಡ್ದಂಗೆ ಆಗಿರ್ಬೇಕು ಸ್ನೇಹಿತರೆ, ಹಂಗತೆ ಬರ್ತಾವೆ ನೋಡ್ರಿ ಎಲ್ಲ ಕುರಿಗಳು ಮೇಕೆ ಅಂತ ನೋಡ್ಬೋದು ನೀವು. ನೋಡಿರಿ, HS injection ಮಾಡಿ ಲಿವರ್ ಟಾನಿಕ್ ಹಾಕಿದ್ವಿ ನಾವು. ಲಿವರ್ ಟಾನಿಕ್, ಟೆಟ್ರಾವೆಟ್ ಪುಡಿ ಚಾನಲ್ನಾಗ ವಿಡಿಯೋ ಐತಿ, ನಮ್ಮ ಚಾನಲ್ನಾಗ ಹೋಗಿ ನೋಡ್ಬೋದು ನಿಮ್ಗೆ ಏನಾರ ಕನ್ಫ್ಯೂಸ್ ಆದರೆ. ನೋಡಿರಿ, ಕುರಿ ಯಾವ ಥರ ಮೇಯ್ತೇವೆ ಎಂಬುದು ನಿಮ್ಗೆ ತೋರಿಸ್ತಿದ್ದೀನಿ ನಿಮ್ಮ ಕಣ್ಣ ಮುಂದೆನೇ. ನಮ್ಮ ಕುರಿ ಗಬ್ಬನಿದ್ವಲ್ಲ ಸ್ನೇಹಿತರೆ, ಅದಕ್ಕೆ ನಾನು ಹಾಕಿದ್ವಿ, ಅದಕ್ಕನ್ನ ಕೆಲಸ ಮಾಡೈತಿ. ಸ್ವಲ್ಪ ಖುಷಿ ಅಂತಿದ್ವು, ಹಂಗಾಗಿ ಅದಕ್ಕನ್ನ ಕೆಲಸ ಮಾಡೈತಿ ಸ್ನೇಹಿತರೆ. ನೋಡ್ಬೋದು ನೀವು, ಕುರಿ ಮೇಯೋದನ್ನು ತೋರ್ಸ್ಕೊಂತೀನಿ ನಿಮ್ಗೆ. ಇದ್ರಾಗ ಏನು ಮೋಸ ಇಲ್ಲ, ನಾವು ಯಾವ್ದಾರ ವಿಡಿಯೋ ಮಾಡಲಿ, ಅದ್ರಾಗ ಎಣ್ಣೆ ಕೆಲಸ ವಿಡಿಯೋ ಇದ್ರೆ, ಎಣ್ಣೆ ಕೆಲಸ ಮಾಡೋವಿದ್ರೆ ಮಾಡ್ತೀವಿ, ಅಂದ್ರೆ ಮಾಡೋಕೆ ಹೋಗಲ್ಲ ಸ್ನೇಹಿತರೆ. ನಾವು ಸುಳ್ಳ ಪಳ್ಳ ವಿಡಿಯೋ ಮಾಡಿದ್ರೆ ನಿಮಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ. ಅದು ಸುಳ್ಳು ಮಾಡಿ ನಾವು ನಾಲ್ಕು ಮಂದಿಗೆ ಒಳ್ಳೇದಾಗಿರ್ಬೇಕು ಸ್ನೇಹಿತರೆ, ಹಂಗಾಗಿ ವಿಡಿಯೋ ಮಾಡ್ತೀವಿ. HS injection ಮಾಡಿ ಅದನ್ನ ಹಾಕಿವಿ. ಈಗ ನೆಕ್ಸ್ಟ್ ಯಾವ್ದು ಇಂಜೆಕ್ಷನ್ ಮಾಡ್ತವಪ್ಪ ಅಂದ್ರೆ ರಕ್ಷಾ ಕಂಪ್ನಿ ಬ್ಲೂ ಟಂಗ್ ಇಂಜೆಕ್ಷನ್ ಮಾಡ್ತೀವಿ ಸ್ನೇಹಿತರೆ. ಜುಲೈ ತಿಂಗ್ಳಿಗೆ ಮಾಡ್ಬೇಕನ್ನ ಅದನ್ನ ಮಾಡಬೇಕು, ಹಂಗಾಗಿ ಇಂಜೆಕ್ಷನ್ ಮಾಡ್ಬೇಕಂತ ಅನ್ಕಂದೀವಿ ಸ್ನೇಹಿತರೆ. 1ನೇ ತಾರೀಕಿನತ್ತಿಗೆ ನೋಡೋಣ, ಆದಷ್ಟು ಟ್ರೈ ಮಾಡ್ತೀವಿ. ಹೊಲ್ದಾಗ ತೆಗ್ದಿರ್ತಾವ, ಹೊಲ್ದನ ಕೆಲಸ ಮತ್ತು ಕುರಿ ಕೆಲಸನ ಮಾಡ್ಬೇಕು, ಹಂಗಾಗಿ ಆದಷ್ಟು ಟ್ರೈ ಮಾಡ್ತೀವಿ 1ನೇ ತಾರೀಕು ಏನತ್ತಿಗೆ ಮಾಡೋಕೆ. ನೋಡೋಣ ಏನೇನಾಗುತ್ತೆ. ನೋಡ್ರಿ, ನಮ್ಮ ಕುರಿ ಎಲ್ಲ ನೋಡ್ಕೇರಿ ಯಾವ ಥರ ಮೇಯಕ್ಕಂತಾವ ಅಂತ ತೋರ್ಸಕ್ಕುಂತೀನಿ ನೋಡ್ರಿ ಸ್ನೇಹಿತರೆ. ಕರೆಕ್ಟ್ ಟೈಮ್ಗೆ ಎಣ್ಣೆ, ಕರೆಕ್ಟ್ ಟೈಮ್ಗೆ ಜಂತುನಾಶಕ, ಕರೆಕ್ಟ್ ಟೈಮಿಗೆ ಲಿವರ್ ಟಾನಿಕ್, ಕರೆಕ್ಟ್ ಟೈಮ್ಗೆ ಕ್ಯಾಲ್ಸಿಯಂ ಟಾನಿಕ್ ಹಾಕ್ಯಂತವ್ರೆ ಕುರಿ ಈ ಥರ ಇರ್ತಾವೆ ನೋಡ್ರಿ ಸ್ನೇಹಿತರೆ ನಿಮ್ಗೆ. ನೋಡ್ರಿ, ಇನ್ನು ಬಣ್ಣನೂ ಹೋಗಿಲ್ಲ ಸ್ನೇಹಿತರೆ, ಮ್ಯಾಲೆ ಮೊನ್ನೆ ಹಚ್ಚಿದ ಬಣ್ಣ ಹಂಗೈತೆ ನೋಡ್ರಿ ಸ್ನೇಹಿತರೆ. ಆದ್ರೆ ಕುರಿಗೆ ಒಂದು ವಾರದಾಗ ಆ ನಮೂನಿ ಕೆಲಸ ಮಾಡೈತಿ ಅದು. ನೋಡಬಹುದು ನೀವು ಎಲ್ಲ ಕುರಿ ಯಾವ ಥರ ಅದಾವ, ಯಾವ ನಮೂನಿ ಹಳ್ಳಾಗ್ಯಾವ ಅಂತಂದೇಳಿ ನೀವೇ ನೋಡ್ಕೇರಿ ಸ್ನೇಹಿತರೆ. ಸುಳ್ಳು ಹಿಡಿಯೋ ಮಾಡಿ ಬಿಡೋಕೆ ಹೋಗಲ್ಲ ಅವು, ಕೆಲಸ ಮಾಡಿದ್ರೆ ಮಾತ್ರ ಬಿಡೋದು. ನೋಡಿರಿ, ಅದೇನು ದೊಡ್ಡ ರೇಟ್ ಇಲ್ಲ ಸ್ನೇಹಿತರೆ. ಲಿವ್ 52 350 ರೂಪಾಯಿ ಐತಿ, 300 ರೂಪಾಯಿ ಹಾಕ್ತಾರೆ. ಟೆಟ್ರಾವೇಟ್ ಪುಡಿ 100 ರೂಪಾಯಿ ಐತಿ, 90 ರೂಪಾಯಿ ಅಲ್ಲಿ 80 ರೂಪಾಯಿ ಹಾಕ್ತಾರೆ ನೋಡ್ರಿ ಸ್ನೇಹಿತರೆ. ನೋಡಿರಿ.
ಹಿಂದಕ್ಕೆ ಹೊಳ್ಸಿದ ಸ್ನೇಹಿತರೆ, ಇಲ್ಲಿದ್ದ ಹೊಳ್ಳಿ ಹಿಂದಕ್ಕೆ ಹತ್ಮರೆ ಮೇಯ್ಸ್ಕೊಂತ ಹೋಗ್ಬೇಕು ಈಗ. ನೋಡ್ರಿ, ಹೊಳ್ಳಿ ಇತ್ತಿದ್ದ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಬರ್ತೈತೆ ಸ್ನೇಹಿತರೆ ನಮ್ಮ ಚಾನಲ್ನಾಗ. ಹಂಗಾಗಿ ಇದಷ್ಟು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇವತ್ತು ಮಾಹಿತಿ ಆಗಿತ್ತು ಸ್ನೇಹಿತರೆ. ನೀವು ಯಾವ್ದು ಮಾಡಿರಿ, ಒಟ್ಟು ಕರೆಕ್ಟ್ ಟೈಮಿಗೆ ಮಾಡಿರಿ, ಕರೆಕ್ಟ್ ಟೈಮಿಗೆ ಇಂಜೆಕ್ಷನ್ ಮಾಡಿರಿ, ಕರೆಕ್ಟ್ ಟೈಮಿಗೆ ಜಂತುನಾಶಕ ಹಾಕ್ರಿ, ಕರೆಕ್ಟ್ ಟೈಮಿಗೆ ಲಿವರ್ ಟಾನಿಕ್ ಅಥವಾ ಕ್ಯಾಲ್ಸಿಯಂ ಟಾನಿಕ್ ಕರೆಕ್ಟ್ ಟೈಮಿಗೆ ಹಾಕ್ಯಂತ ಹೋಗ್ರಿ ಸ್ನೇಹಿತರೆ. ಯಾವ್ದಾರ ಒಂದೊಂದು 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 ಮಾಡಬೇಡ್ರಿ. ಒಂದೊಂದು ಒಂದೊಂದು ಮಾಡಿದ್ರೆ ಕುರಿಗೆ ಕೆಲಸ ಮಾಡಂಗಿಲ್ಲ ಅದು. ಯಾವ್ದಾರ ಆಗಲಿ ಇಂಜೆಕ್ಷನ್ ಮಾಡಿದ ಲಿವರ್ ಟಾನಿಕ್ ಹಾಕ್ಬೇಕು, ಜಂತುನಾಶಕ ಹಾಕ್ಬೇಕು, ಆಮೇಲೆ ಕ್ಯಾಲ್ಸಿಯಂ ಟಾನಿಕ್ ಹಾಕ್ಬೇಕು. ಈ ಥರ ಮಾಡ್ಕ್ಯಂತ ಹೋದ್ರೆ ಕುರಿ ಸ್ವಚ್ಛ ಇರ್ತದೆ ಸ್ನೇಹಿತರೆ. ಎಲ್ಲ ಮೇಯೋದು ಪೇಯೋದು ಕರೆಕ್ಟ್ ಇರ್ತೈತಿ. ನಾವು ಏನಾರ ಒಂದು ಮಾಡೋದು, ಅವಕ್ಕೇನೋ ಒಂದು ಆಗೋದು, ಹಂಗಾಗಿ ಕುರಿ ನಮ್ಗೆ ರಿಸಲ್ಟ್ ತೋರ್ಸಂಗಿಲ್ಲ ಕುರಿಯಾಗದು, ಎಣ್ಣೆ ಕೆಲಸ ಮಾಡೋಂಗಿಲ್ಲ ಅವು ಹಂಗೆಲ್ಲ. ಆದಷ್ಟು ಒಂದು ಮೀಡಿಯಮ್ ಎಣ್ಣೆ ಮೇಂಟೈನ್ ಮಾಡ್ಕ್ಯಂತ ಹೋಗ್ರಿ. ಇಂಜೆಕ್ಷನ್ ಮಾಡಿ ಲಿವರ್ ಟಾನಿಕ್, ಕ್ಯಾಲ್ಸಿಯಂ ಟಾನಿಕ್, ಜಂತುನಾಶಕ ಈ ಥರ ಹಾಕ್ಯಂತ ಹೋಗ್ರಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮ್ಮ ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲ ನಿಮಗೆ ಮಾಹಿತಿ ತಿಂಗಳ ತಿಂಗಳ ಬರ್ತೈತೆ ಸ್ನೇಹಿತರೆ. ಒಂದು ವಾರಕ್ಕೆ ಎರಡು ಸಲ ವಿಡಿಯೋ ಹಾಕ್ತಿರ್ತೀವಿ ನಾವು. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.